Hi friends, welcome to my channel. ಇವತ್ತಿನ ರೆಸಿಪಿ ಬಂದು chicken popcorn. ಬನ್ನಿ, ಅದಕ್ಕೆ ಬೇಕಾಗಿರೋ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡ್ಕೊಳ್ಳೋಣ. ಒಂದು 3/4 ಗ್ಲಾಸ್ ಹಾಲು, ಸ್ವಲ್ಪ ಮೈದಾ ಹಿಟ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 2 ಸ್ಪೂನು, ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು. ಇದು ರೆಡ್ ಚಿಲ್ಲಿ ಪೇಸ್ಟು. ಇದು ಮನೆಯಲ್ಲೇ ನಾನು ರೆಡ್ ಚಿಲ್ಲಿನ ಬೇಯಿಸ್ಕೊಂಡು ಮಾಡ್ಕೊಂಡಿರೋದು. ಸ್ವಲ್ಪ ಅರಿಶಿನ ಪುಡಿ, ಬಿಳಿ ಎಳ್ಳು, ಅರ್ಧ ಕೆ ಜಿಯಷ್ಟು ಚಿಕನ್ ಬೋನ್ಲೆಸ್ಸು ತೊಳೆದು ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಒಂದು ಪಾತ್ರೆನ ತೆಗೆದುಕೊಂಡು ಅದಕ್ಕೆ ನಾವು ತಕ್ಕೊಂಡಿರೋಂಥ ಮೈದಾ ಹಿಟ್ಟನ್ನ ನಾನು ಹಾಕ್ತಾಯಿದ್ದೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 2 ಸ್ಪೂನು, ನಾವು ತೊಗೊಂಡಿರೋಂಥ ಖಾರದ ಪುಡಿ, ರೆಡ್ ಚಿಲ್ಲಿ ಪೇಸ್ಟ್. ರೆಡ್ ಚಿಲ್ಲಿನ ನೀರಲ್ಲಿ ಬೇಯಿಸ್ಬಿಟ್ಟು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಹೊರ್ಗಡೆನೂ ಸಿಗುತ್ತೆ, ನಾವು ಮನೇಲಿ ಕೂಡ ಸ್ವಲ್ಪ ಬೇಕಾಗಿರೋ ಮನೇಲೇ ಮಾಡ್ಕೊಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ನಾವು ಈಗ ಹಾಲನ್ನ ತೊಗೊಂಡು ಸ್ವಲ್ಪ ಸ್ವಲ್ಪ ಆಗಿ ಹಾಲನ್ನ ಹಾಕ್ಕೊಂಡು ಗಂಟಾಗ್ದಂಗೆ ನೀಟಾಗಿ ನಾವು ಇದನ್ನು ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ನಾವು ಕಲಿಸ್ಕೊಳ್ಳೋಣ. ಇದರಲ್ಲಿ ಗಂಟು ಇರಬಾರ್ದು, ಆ ರೀತಿ ಕಲಿಸ್ಕೊಬೇಕು ನಾವು. ಈ ಥರ ಚೆನ್ನಾಗಿ ಹಾಲು ಹಾಕ್ತಾ ಹಾಕ್ತಾ ಕಲಿಸ್ಬೇಕು. ನೋಡಿ, ಕಲಸಿದ ನಂತರ ಈ ರೀತಿ ಕನ್ಸಿಸ್ಟೆನ್ಸಿ ಬರಬೇಕು, ಗಂಟಿಲ್ಲ ಇದರಲ್ಲಿ. ಈಗ ನಾವು ಕಟ್ ಮಾಡ್ಕೊಂಡಿರೋ ಚಿಕನ್ ತೊಗೊಳ್ಳೋಣ. ಈ ಚಿಕನ್ ಅದ್ರಲ್ಲಿ ಹಾಕಿ ಚೆನ್ನಾಗಿ ಆ ಮಸಾಲೆ ಫುಲ್ ಎಲ್ಲದಕ್ಕೂ ಆಗೋ ಥರ ನಾವು ಇದನ್ನು ಕಲಸೋಣ. ಈ ಥರ ಚೆನ್ನಾಗಿ ಕಲಿಸ್ಬೇಕು ನಾವು. ಈ ಥರ ನಾವು ಚೆನ್ನಾಗಿ ಕಲಸಿದ ನಂತರ ಇದನ್ನು ನಾವು ಫ್ರಿಜ್ಜಲ್ಲಿ 3/4 ಗಂಟೆ ನಾವು ಇದನ್ನು ಫ್ರೀಝರಲ್ಲಿ ಇಡೋಣ. ಈಗ ನಾವು ಅದಕ್ಕೆ ಬೇಕಾದಂಥ ಒಂದು ಸೀಸನಿಂಗ್ ಮಾಡ್ಕೊಳ್ಳೋಣ. ಅದಕ್ಕೆ ಬಿಳಿ ಎಳ್ಳು, ಅರಿಶಿನ ಪುಡಿ, ಖಾರದ ಪುಡಿ, ಸ್ವಲ್ಪ ಉಪ್ಪು. ಇದನ್ನು ನಾವು ಮಿಕ್ಸಿಗೆ ಹಾಕೋಣ. ಈ ರೀತಿಯಾಗಿ ಒಂದು ಪೌಡ್ರನ್ನ ನಾವು ರೆಡಿ ಮಾಡ್ಕೊಂಡು, ಈ ಪೌಡ್ರ್ ಏನಕ್ಕಪ್ಪ ಅಂದರೆ ನಾವು ಚಿಕನ್ ಪಾಪ್ಕಾರ್ನ್ ಮಾಡಾದಮೇಲೆ ಅದನ್ನು ಅದ್ರ ಮೇಲೆ ಹಾಕ್ಕೊಂಡು ತಿಂದರೆ ಒಳ್ಳೆ ಟೇಸ್ಟ್ ಇರುತ್ತೆ, ಅದಕ್ಕೋಸ್ಕರ ಈ ಪೌಡ್ರು. ನೆಕ್ಸ್ಟು ನಾವು ಒಂದು ಬೌಲಲ್ಲಿ ಮೈದಾ ಹಿಟ್ಟು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ಕಲಸೋಣ. ನಾನು ಫ್ರೀಝರಲ್ಲಿ ಇಟ್ಟಿರುವಂಥ ಚಿಕನ್ನ ಹೊರಗಡೆ ತೆಗೆದಿದ್ದೀನಿ. ಮುಕ್ಕಾಲು ಗಂಟೆ ಆಗಿದೆ. ಮುಕ್ಕಾಲು ಗಂಟೆ ಇಟ್ಟಿದ್ರೆ ಸಾಕು, ಅದು ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿದಿರುತ್ತೆ. ನಾವು ಈ ರೀತಿಯಾಗಿ ಮೈದಾನ ಕಲಿಸ್ಕೊಂಡ ನಂತರ ಆ ಚಿಕನ್ನ ತೊಗೊಳ್ಳೋಣ. ಈ ರೀತಿಯಾಗಿ ನೋಡಿ, ಚಿಕನ್ ಈ ರೀತಿಯಾಗಿ ಮಸಾಲೆ ಎಲ್ಲ ಹಿಡ್ದಿದೆ. ನಾವೀಗ ಒಂದೊಂದೇ ಪೀಸ್ನ ತಗೊಂಡು ಈ ರೀತಿಯಾಗಿ ಮೈದಾ ಹಿಟ್ಟಲ್ಲಿ ನಾವು ಕಂಪ್ಲೀಟಾಗಿ ಅದನ್ನು ಮೈದಾ ಹಿಟ್ಟು ಹಿಡಿಯೋ ಥರ ನಾವು ಅದರೊಳಗೆ ಹಾಕೋಣ. ಚೆನ್ನಾಗಿ ಮೈದಾ ಹಿಟ್ಟು ಅದಕ್ಕೆ ಹತ್ತೋ ಥರ ನಾವು ಹಾಕಬೇಕು. ನೆಕ್ಸ್ಟು ಒಂದು ಬೌಲಲ್ಲಿ ಕೋಲ್ಡ್ ವಾಟರ್ನ ತೊಗೊಂಡಿದ್ದೀನಿ. ಫುಲ್ಲು ಫ್ರೀಝರಲ್ಲಿ ಇಟ್ಟಿರೋಂಥ ನೀರು ತೊಗೊಂಡಿದ್ದೀನಿ. ಈ ರೀತಿಯಾಗಿ ನೀರಲ್ಲಿ ಅದ್ದಿ ಇನ್ನೊಂದು ಸತಿ ನಾವು ಮೈದಾ ಹಿಟ್ಟಲ್ಲಿ ಹಾಕ್ಕೊಳ್ಳೋಣ. ಇನ್ನೊಂದು ಸತಿ ಆ ರೀತಿಯಾಗಿ ಮೈದಾ ಹಿಟ್ಟಲ್ಲಿ ಹಾಕಿ ಕಲಸೋಣ. ನೋಡಿ, ಈ ರೀತಿಯಾಗಿ ಎಲ್ಲನೂ ಮೈದಾ ಹಿಟ್ಟಲ್ಲಿ ಮಾಡಿ ಈ ಥರ ಕೊಡಿದ್ರೆ ಈ ರೀತಿ ಕೊಡಬೇಕು. ಎಕ್ಸ್ಟ್ರಾ ಇರೋದೆಲ್ಲ ಉದುರೋಗುತ್ತೆ. ಈಗ ನಾವು ಒಂದು ಬಾಣಲೀಲಿ ಎಣ್ಣೆ ಇಟ್ಟು, ಎಣ್ಣೆ ಕಾದ ನಂತರ ನಾವು ಒಂದೊಂದಾಗಿ ಅದರಲ್ಲಿ ನಾವು ಹಾಕ್ಕೊಳ್ಳೋಣ. ಈ ರೀತಿಯಾಗಿ ಎಲ್ಲ ಚಿಕನ್ನ ನಾವು ಮಾಡ್ಕೊಂಬಿಟ್ಟು ಎಣ್ಣೆಲ್ಲ ನಾವು ಹಾಕ್ಕೊಳ್ಳೋಣ. ನೋಡಿ, ಈ ಥರ ನಾವು ಫ್ರೈ ಮಾಡ್ಕೊಬೇಕು. ನಾವು ಫ್ರೈ ಮಾಡುವಾಗ ಆಯಿಲ್ ಕಲರ್ ಚೇಂಜ್ ಆಗುತ್ತೆ. ಮೈದಾ ನಾವು ಹಾಕಿರೋದ್ರಿಂದ ಅದು ಎಣ್ಣೆ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಅದು ನಾವು ಸ್ಲಿಮ್ಮಲ್ಲಿ ಇಟ್ಕೊಂಡು ಇದನ್ನು ಬೇಯಿಸ್ಕೊಬೇಕು. ಫ್ಲೇಮ್ ಜಾಸ್ತಿ ಇಟ್ಟರೆ ಚಿಕನ್ ಮೇಲೆ ಬೇಯುತ್ತೆ, ಒಳಗಡೆ ಬೇಯೋದಿಲ್ಲ. ನೋಡಿ, ಈ ಥರ ಸ್ಲಿಮ್ಮಲ್ಲಿಟ್ಟು ಈ ಕಲರ್ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡಬೇಕು. ಸ್ಲಿಮ್ಮಲ್ಲೇ ಬೇಯಬೇಕು. ಅದು ಆವಾಗ ಒಳಗಡೆ ಕೂಡ ಬೆಂದಿರುತ್ತೆ ಜ್ಯೂಸಿಯಾಗಿ, ಮೇಲೆ ಕೂಡ ಕ್ರಿಸ್ಪಿಯಾಗಿ ನಮಗೆ ಬರುತ್ತೆ. ಚೆನ್ನಾಗಿ ಫ್ರೈ ಮಾಡಿದ ನಂತರ ಕಲರ್ ಚೇಂಜ್ ಆದಮೇಲೆ ನಾವು ತೆಗೆಯೋಣ. ನೋಡಿ ಫ್ರೆಂಡ್ಸ್, ಅದನ್ನು ನಾವು ತೆಗೆದಾದ ನಂತರ ಈ ರೀತಿಯಾಗಿದೆ. ನೋಡಿ, ಅದ್ರ ಮೇಲೆ ಈ ರೀತಿಯಾಗಿ ಫ್ಲೇಕ್ಸ್ಗಳು ಯಾವ ಥರ ಕಾಣ್ತಿದೆ ನೋಡಿ.
ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ, ಒಳಗಡೆ ಕೂಡ ಜ್ಯೂಸಿಯಾಗಿ ರೆಡಿಯಾಗಿದೆ. ಇದ್ರ ಜೊತೆಗೆ ನಾವು ರೆಡಿ ಮಾಡ್ಕೊಂಡಿರೋಂಥ ಪೌಡ್ರನ್ನ ತಗೊಂಡು ನಾವು ಅದೇ ಹಾಗೆ ಕೂಡ ನಾವು ತಿನ್ಬೋದು. ನಮಗೆ ಇದು ಪೌಡ್ರ್ ಅವಶ್ಯಕತೆ ಬೇಡ, ನಮಗೆ ಬೇಡ ಅಂದ್ಕೊಂಡ್ರೆ ಬೇಡ, ಬಟ್ ಇದನ್ನು ಹಾಕ್ಕೊಂಡು ತಿನ್ನೋದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ ಚಿಕನ್ ಪಾಪ್ಕಾರ್ನ್. ನೀವು ಅದೇ ಹಾಗೆ ಬರೀ ಚಿಕನ್ ಪಾಪ್ಕಾರ್ನ್ ಕೂಡ ಮಾಡ್ಕೊಂಡು ತಿನ್ಬೋದು. ನಿಮಗೆ ಪೌಡ್ರು ಏನು ಬೇಡ ಅನಿಸಿದರೆ ಪರವಾಗಿಲ್ಲ, ಬಟ್ ಪೌಡ್ರು ಇದ್ದರೂ ಒಳ್ಳೆ ಟೇಸ್ಟ್ ಇರುತ್ತೆ. ನೋಡಿ ಫ್ರೆಂಡ್ಸ್, ನನ್ನ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.